90ನೇ ವರ್ಷದ ಈ ಸಂಭ್ರಮದಲ್ಲಿ ಇಷ್ಟೆಲ್ಲ ಜನ ನೀವು ಭಾಗವಹಿಸಿರೋದು, ಮುಖ್ಯವಾಗಿ ನಾನು ಇದರಲ್ಲಿ ಭಾಗವಹಿಸೋದಕ್ಕೆ ನನಗೆ ಅನುಮತಿ ಕೊಟ್ಟದ್ದು, ಅವಕಾಶ ಕೊಟ್ಟದ್ದಕ್ಕಾಗಿ ನಾನು ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ರಂಗ, ಅದಕ್ಕಿಂತ ಮುಂಚಿತವಾಗಿ ಇದ್ದದ್ದು ರಂಗಭೂಮಿ. ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು ರಂಗಭೂಮಿ. ಗುಬ್ಬಿ ವೀರಣ್ಣನಂಥವರು, ಅವರು ಸ್ಟೇಜ್ ಮೇಲೇ ಆನೆ ಕುದುರೆ ಇಂಥದನ್ನೆಲ್ಲ ಸ್ಟೇಜ್ ಮೇಲೆ ತಂದಂಥವರು. ಇಂಥ ವರದಾಚಾರ ಆಗಿರ್ಬೋದು, ಸುಬ್ಬಯ್ಯನಾಯ್ಡು ಅವರಾಗಿರ್ಬೋದು, ಮತ್ತು ಗಂಗಾಧರ ರಾಯರಾಗಿರ್ಬೋದು, ಇವರೆಲ್ಲರೂ ಅವರ ಕಂಪನಿಯಲ್ಲಿ ಭಾಗವಹಿಸಿದವರೇ. ಮತ್ತು ಇವರೆಲ್ಲರೂ ಸಿನಿಮಾ ಅಂತ ಬಂತು ಅಂತ ಕೂಡಲೇ ಅವರೆಲ್ಲರೂ ನಾವು ಯಾಕೆ ಇದನ್ನು ಒಂದು ಕೈ ನೋಡಬಾರ್ದು ಅಂತ. ಅದಕ್ಕೆ ಮುಂಚೆನೇ ಅವರು ಬೇಕಾದಷ್ಟು ಮೂಕಿ ಚಿತ್ರಗಳನ್ನು ತಯಾರು ಮಾಡಿದರು. ಸುಬ್ಬಯ್ಯನಾಯ್ಡು, ನಮ್ಮ ಗುಬ್ಬಿ ವೀರಣ್ಣನವರು, ಸುಬ್ಬಯ್ಯನಾಯ್ಡು ಸಹಿತ ಅದರಲ್ಲಿ ಭಾಗವಹಿಸಿದರು. ಲಕ್ಷ್ಮೀಬಾಯಿ ಅವರು ಸೂರ್ಯ ಫಿಲಮ್ಸಲ್ಲಿ 17 ಮೂಕಿ ಚಿತ್ರಗಳ ರಾಣಿ ಅಂತಲೇ ಹೆಸರು ತಗೊಂಡಿದ್ರು ಲಕ್ಷ್ಮೀಬಾಯಿ ಅವರು. ಸುಬ್ಬಯ್ಯನಾಯ್ಡು ಅವರ ನಟನೆ ನೋಡಿ ಅವರು ಆ ಚಿತ್ರಗಳನ್ನೆಲ್ಲ, ಅಂದರೆ ಬಾಂಬೆಲಿದ್ದವರು ಬೆಂಗಳೂರಿಗೆ ಬಂದು ಅವರ ಕಂಪನಿಯಲ್ಲಿ ಸೇರಿಕೊಂಡ್ರು ಅನ್ನೋದು ಒಂದು ದೊಡ್ಡ ಸಂಗತಿ ಆಗಿನ ಕಾಲಕ್ಕೆ ಅಂತಲೇ ಹೇಳ್ಬೋದು. ನಾನು ಕೂಡ ರಂಗಭೂಮಿಯಿಂದಲೇ ಬಂದವಳು. ರಂಗಭೂಮಿಯಿಂದ ಕೂಡಲೇ ಎಷ್ಟು ಒಂದು ಜೀವಂತಿಕೆ ಇತ್ತು ಅಂತ ನನಗನ್ಸುತ್ತೆ. ನನಗೆ ನೆನಪು ಬರೋದು ರಂಗಭೂಮಿ ಅಂದ ಕೂಡಲೇ, ಮಾರನೋಯಿತ ಮನ್ಮಾನೋಹಾರನೋ ಕಾಣೆ, ಮನ್ಮಾನಸಾವನು ಸೂರೆಗೊಂಬುವ ಧೀರನೋ ಗಂಭೀರನು, ಮನ್ಮಾನಸಾವನು ಸೂರೆಗೊಂಬುವ ಧೀರನೋ ಗಂಭೀರನೋ, ಮಾರನೋಯಿತ ಮನ್ಮಾನೋಹಾರನೋ. ಈ ಥರ ಹಾಡುಗಳು ಹಾಡಿಂದಲೇ ಶುರುವಾಗೋದು. ನೀನು ಚೆನ್ನಾಗಿದ್ಯಾ ಅಂತ ಕೇಳೋದಕ್ಕೂ ಹಾಡು, ನೀನು ಮೈ ಹುಷಾರಿಲ್ಲ ಅಂತ ಹೇಳೋದಕ್ಕೂ ಹಾಡು, ಎಲ್ಲದಕ್ಕೂ ಹಾಡು ಹಾಡು. ಎಷ್ಟು ಹಾಡುಗಳಿರ್ತಿತ್ತು. ಮತ್ತು ಎಲ್ಲ ವಿಧದಲ್ಲೂ ಕಲಾವಿದರು ಪರಿಪೂರ್ಣರಾಗಿ ಕಲಿತು ಅಲ್ಲಿಗೆ ಬರಬೇಕಾಗಿತ್ತು. ಅಂದರೆ ರಂಗಭೂಮಿಗೆ ಅಷ್ಟು ದೊಡ್ಡ ದೊಡ್ಡ ಕಲಾವಿದರಿರೋರು. ನಮ್ಮ ಸುಬ್ಬಯ್ಯನಾಯ್ಡು ಅವರೇ ಒಂದು ಗುಬ್ಬಿ ವೀರಣ್ಣವ್ರವ್ರ ಕಂಪನಿಯಲ್ಲಿ ಒಂದು 18 ವರ್ಷ ಇರ್ಬೋದಂತೆ. ಆವಾಗ ನನಗೊಂದು ಪಾತ್ರವನ್ನು ಕೊಡಿ ನಿಮ್ಮ ಕಂಪನಿಯಲ್ಲಿ ಅಂತ ಕೇಳಿದಾಗ ತುಂಬ ಪೀಚಲ್ಲಿ ಹುಡುಗ ಆಗಿದ್ರಂತೆ. ಆಗ ಗುಬ್ಬಿ ವೀರಣ್ಣನವರು ಹಾಡೋಕ್ಕೆ ಬರುತ್ತಾ ನಿನಗೆ, ಮಾತಾಡೋಕ್ಕೆ ಬರುತ್ತಾ ಅಂದರೆ ಎಲ್ಲ ಹೇಳ್ಕೊಟ್ರೆ ನಾನು ಮಾಡ್ತೀನಿ ಅಂತ ಹೇಳಿದ್ರಂತೆ. ಓ, ನಿನಗೆ ಹೇಳ್ಕೊಟ್ಟು ನಿನ್ನನ್ನು ಕಲಿಸಿ ನಾನು ಯಾವಾಗ ನಾಟಕ ಮಾಡೋದು, ಆಗಲ್ಲ ಹೋಗು ಹೋಗು ಅಂತ ಕಳಿಸ್ಬಿಟ್ಟಂತೆ. ಅವ್ರಿಗೆ ಬೇರೆ ಕಂಪನಿಗೆ ಸೇರಿಕೊಂಡು ಅಲ್ಲಿಂದ ಮತ್ತೆ ಪರಿಪೂರ್ಣ ಕಲಾವಿದನಾಗಿ ಬಂದಾಗ ಸುಬ್ಬಯ್ಯನಾಯ್ಡು ಅವರಿಗೋಸ್ಕರನೇ ನಾಟಕಗಳನ್ನು ಬರೆಸ್ತಾ ಇದ್ರಂತೆ. ಅದರಲ್ಲಿ ರಾಜಭಕ್ತಿ ಅನ್ನೋದು ತುಂಬ ಫೇಮಸ್ ಆದ ನಾಟಕ ಸುಬ್ಬಯ್ಯನಾಯ್ಡು ಅವ್ರದ್ದು, ಮತ್ತು ಗುಬ್ಬಿ ಕಂಪನಿಯಲ್ಲಿ ಶೇಷಾದ್ರಿ ಅವರೇ. ಹೀಗೆ ಸುಬ್ಬಯ್ಯನಾಯ್ಡು ಅವರ ಒಂದು ಇದು ಶುರುವಾಯಿತು. ಮತ್ತು ಚಿತ್ರರಂಗಕ್ಕೆ ಬಂದರೆ ಮೊದಲನೇ ಶುರುವಾಗಿದ್ದು ಭಕ್ತ ಧ್ರುವ. ಒಳ್ಳೆ ಶುಭ ಗಳಿಗೆಯಲ್ಲೇ ಶುರು ಮಾಡಿದ್ದಾರೆ ಅಂತ ಕಾಣುತ್ತೆ. ಅವರನ್ನು ನಾವು ಈ ಸಮಯದಲ್ಲಿ ನೆನ್ಕೋಬೇಕು. ಬಿಡುಗಡೆ ಆಗಿದ್ದು ಸತಿ ಸುಲೋಚನ.
ಅದರ ಜನಕರಾದ ಪ್ರೊಡ್ಯೂಸರ್ ಅವರು ಹೋಗಿ ಕೇಳಿದ್ರಂತೆ RNR ಅವರನ್ನು, ನೀವು ಒಂದು ಈ ಚಿತ್ರದಲ್ಲಿ ಪಾತ್ರ ಮಾಡಬೇಕು ಅಂತ. ಆಗ ಅವ್ರು ಹೇಳಿದ್ರಂತೆ, ಸುಬ್ಬಯ್ಯ ನಾಯ್ಡು ಅವರು ಪಾತ್ರ ಮಾಡಿದ್ರೆ ಮಾತ್ರ ನಾನು ಆಡ್ತೀನಿ ಅಂತ ಹೇಳಿದ್ರಂತೆ. ಅವರು ಅದಕ್ಕೇನಂತೆ ಆಗಲಿ ಅಂತಂದಾಗ RN ಅವರು ತಂದೆ ಪಾತ್ರ ಮಾಡಿದ್ರಂತೆ, ರಾವಣನ ಪಾತ್ರ, ಹೀರೋ ಪಾತ್ರನ ಸುಬ್ಬಯ್ಯ ನಾಯ್ಡು ಅವ್ರಿಗೆ ಕೊಟ್ಟರಂತೆ. ಎಂಥ ಸ್ನೇಹ ನೋಡಿ. ಯಾಕಂದರೆ ಅವರಿಬ್ಬರು SSS ನಾಟಕ ಮಂಡಳಿಯ ಪಾಲುದಾರರಾಗಿದ್ದರು ಇಬ್ಬರು. ಅವರಿಲ್ಲದೆ ಇವ್ರು ಇರ್ತಾ ಇರಲಿಲ್ಲ, ಇವರಿಲ್ಲದೆ ಅವ್ರು ಇರ್ತಾ ಇರಲಿಲ್ಲ. ಇವಾಗ ಒಬ್ಬ ಸ್ನೇಹಿತನಿಗೆ ನಾವು ನನ್ನ ಪಾತ್ರ ಅವ್ನಿಗೆ ಹೋಗುತ್ತೆ ಅಂದರೆ ಬೇರೆ ಏನಾದರೂ ಹೇಳಿ ತಪ್ಪಿಸೋ ಅಂಥ ಕಾಲ. ನಾನಾದರೂ ಅದೇ ಮಾಡ್ತಾಯಿದ್ನೇನೋ, ಬಟ್ ಅವರ ಸ್ನೇಹ ಅಷ್ಟು ಪರಿಶುದ್ಧವಾಗಿತ್ತು ಅಂತ ನಾನು ಅನ್ಕೋತೀನಿ. ಹಾಗಾಗಿ ನನಗೆ RNR ಅವರು ಯಾವಾಗಲೂ ಒಂದು ಪ್ರಾತಸ್ಮರಣೀಯರಾಗಿದ್ದಾರೆ. ಸುಬ್ಬಯ್ಯನಾಯ್ಡು ಅವರು ಹೀರೋ ಆಗೋದಕ್ಕೆ ಅವರೇ ಕಾರಣ, ಶೇಷಾದ್ರಿ ಅವರೇ. ಇದು ಸುಬ್ಬಯ್ಯನಾಯ್ಡು ಅವ್ರು ನಡೆದು ಬಂದ ದಾರಿ, ಅದ್ರ ಬಗ್ಗೆ ಎಲ್ಲ ಇವರು ಪಂಡಿತರೆಲ್ಲ ಮಾತಾಡ್ತಾರೆ. ಅದು ಹೇಗೆ ಶುರುವಾಯಿತು, ಅದರ ತಾಂತ್ರಿಕತೆ, ಬವಣೆ, ನಷ್ಟ, ಅದರ ಬಗ್ಗೆ ಎಲ್ಲ ಇವರೆಲ್ಲ ಮಾತಾಡ್ತಾರೆ. ನಂಗೆ ಅದ್ರ ಬಗ್ಗೆ ಎಲ್ಲ ಏನು ಅಷ್ಟೊಂದು ಗೊತ್ತಿಲ್ಲ. ಹಾಗೆ ಅವರು ಒಂದು 7-8 ಚಿತ್ರಗಳನ್ನು ಅವರ ಸಂಸ್ಥೆಯಿಂದ ನಿರ್ಮಾಣ ಮಾಡಿದ್ದಾರೆ. ಮತ್ತು ಏನಪ್ಪ ಅಂತಂದರೆ ಎಲ್ಲ ಭಕ್ತಿ ಪ್ರಧಾನವಾದದ್ದು, ಎಲ್ಲ ಭಕ್ತಿ ಪ್ರಧಾನವಾದದ್ದು. ಭಕ್ತ ಅಂಬರೀಷ ಆಗಿರ್ಬೋದು, ಭೂಕೈಲಾಸ ಆಗಿರ್ಬೋದು, ಸತ್ಯ ಹರಿಶ್ಚಂದ್ರ ಆಗಿರ್ಬೋದು, ಪ್ರಹ್ಲಾದ ಆಗಿರ್ಬೋದು, ಮತ್ತು ಈ ಥರ ಕಬೀರು ಆದ ಚಿತ್ರದಲ್ಲಿ. ಮತ್ತು ನಮ್ಮ ಮಾವನವರ ಒಂದು ಚಿತ್ರ, ಮತ್ತು ಇದರಲ್ಲಿ ಎಷ್ಟು ಸರಳತೆ ಇತ್ತು ಅಂದರೆ ಕನ್ನಡ, ಅವರ ಬೇಡರ ಕಣ್ಣಪ್ಪ ಚಿತ್ರದಲ್ಲಿ ಒಂಚೂರು ನೀರು ಕುಡಿಪ, ಎಷ್ಟು ಸರಳವಾಗಿತ್ತು ಅಂತಂದರೆ ಹಾಡುಗಳು ಕೇಳಿದರೆ ಅಯ್ಯೋ ಏನಪ್ಪ ಇಷ್ಟೊಂದು. ಅವಾಗೆಲ್ಲ ಪೌರಾಣಿಕ ಆ ಕನ್ನಡನೇ ಬೇರೆ, ಹಳಗನ್ನಡ ಅದೆಲ್ಲ ಮಿಕ್ಸ್ ಮಾಡಿ ಮಾತಾಡ್ತಾ ಇದ್ದಿದ್ದು. ಆದರೆ ಇವ್ರದ್ರಲ್ಲಿ ಅಪ್ಪ ಸಿಕ್ಕ ನಮ್ಮ ಕಣ್ಣಪ್ಪ ಸಿಕ್ಕ ನಮ್ಮ, ಕಪ್ಪೆ ನುಂಗಿದ ಹಾವಿನ ಹಾಗೆ ತೆಪ್ಪಗೆ ಕುಂತ ನಮ್ಮ, ಮೂಕಪ್ಪನ ನೋಡೆ ಅಮ್ಮ, ಎಷ್ಟು ಸರಳವಾಗಿತ್ತು ನೋಡಿ. ನಂಗೆ ಅದು ಆಶ್ಚರ್ಯ, ಹೇಗಿದು ಸಾಧ್ಯ ಆಯಿತು ಆಗಿನ ಕಾಲದಲ್ಲೇ 40-50ನೇ ಇಸ್ವಿಲೇ ಈ ಥರ ಒಂದು ಹಾಡುಗಳೆಲ್ಲ ಬರೋದಕ್ಕೆ ಹೇಗೆ ಸಾಧ್ಯ ಆಯಿತು ಇಷ್ಟೊಂದು ಸರಳವಾಗಿ ಅನ್ನೋದು ಆಶ್ಚರ್ಯ ಆಗುತ್ತೆ. ಮತ್ತು ಸುಬ್ಬಯ್ಯನಾಯ್ಡು ಅವ್ರದ್ದು ಏನು ಅಂತಂದರೆ ಒಂದು ಎಕ್ಸ್ಪ್ರೆಷನ್ನು, ಭಾವಾಭಿನಯಕ್ಕೆ ತುಂಬ ಒತ್ತು ಕೊಡ್ತಿದ್ರು. ಬರೀ ಮಾತಿಗಷ್ಟೇ ಅಲ್ಲ, ಆವಾಗೆಲ್ಲ ಮಾತು ಕೂಡ ಅಷ್ಟೇ ಒಂದು ಇದಾಗಿ ಹೇಳಬೇಕಾಗಿತ್ತು. ಅದು ಅಲ್ಲದೆ ಭಾವಾಭಿನಯ, ನಮ್ಮ ಕಣ್ಣಿನಲ್ಲಿ ಹೇಗೆ ನಮ್ಮ ಭಾವನೆಗಳನ್ನು ತೋರಿಸ್ಬೇಕು, ಅದಕ್ಕೆ ಸಿಟ್ಟು ಮಾಡೋದಕ್ಕೆ ಮಾಡ್ಕೊಳ್ಳೋದಕ್ಕೆ ಅಂದರೆ ಅರ್ಚಾಡೋದು ಕಿರ್ಚಾಡೋದು ಆ ಥರ ಅಲ್ಲ, ನಮ್ಮ ಒಂದು ಕಣ್ಣಿನಲ್ಲಿ ಅಭಿನಯ ಹೇಗೆ ಮಾಡ್ಬೋದು ಅನ್ನೋದನ್ನು ಸುಬ್ಬಯ್ಯನಾಯ್ಡು ಅವರು ಹೇಳ್ಕೊಡ್ತಾ ಇದ್ರಂತೆ. ಇದನ್ನು ರಾಜ್ಕುಮಾರ್ ಅವರು ಕೂಡ ಆಗಾಗ ಹೇಳ್ತಾಯಿದ್ರು. ಅವರು ಸುಬ್ಬಯ್ಯನಾಯ್ಡು ಅವರ ಕಂಪನಿಯಲ್ಲಿದ್ದಾಗ ಅವರ ಕಂಪನಿಯಿಂದನೇ ಅವರು ಬೇಡರ ಕಣ್ಣಪ್ಪನಾಗಿ, ಮುತ್ತುರಾಜ್ ಆಗಿದ್ದವರು ಬೇಡರ ಕಣ್ಣಪ್ಪನಾಗಿ ಚಿತ್ರರಂಗಕ್ಕೆ ಬಂದವರು. ಅವರು ಬಂದ ಮೇಲೆ ಒಂದು ಧ್ರುವತಾರೆಯೇ ಬಂದ ಹಾಗಾಯಿತು, ಎಲ್ಲ ಒಂದು ಕನ್ನಡ ಚಿತ್ರರಂಗನೇ ಬದಲಾವಣೆ ಆಯಿತು ಅಂತ ನಾವು ಹೇಳ್ಬೋದು.
ಮತ್ತು RN ಅವರವರು ಮೊದಲನೆಯ ಮ್ಯೂಸಿಕ್ ಡೈರೆಕ್ಟರು ಸತಿ ಸುಲೋಚನಾಗೆ ಅವರೇ ಮ್ಯೂಸಿಕ್ ಡೈರೆಕ್ಟ್ ಮಾಡಿದ್ದು. ಮತ್ತು ಮೊದಲನೆಯ ಒಂದು ಡಬ್ಬಿಂಗ್ ಚಿತ್ರ ಅಂತಂದರೆ ಸತ್ಯ ಹರಿಶ್ಚಂದ್ರ ಸುಬ್ಬಯ್ಯನಾಯ್ಡು ಅವ್ರದ್ದು AVM studio ಅವರಿಂದ ಅದನ್ನು ತಮಿಳಿಗೆ ಒಂದು ಭಾಷಾಂತರ ಮಾಡಿದ್ದು. ಮತ್ತು ತೆಲುಗಲ್ಲಿ ಭೂ ಕೈಲಾಸ, ಭಕ್ತ ಅಂಬರೀಷ ಅನ್ನೋ ಚಿತ್ರ ಭಕ್ತಿ ಅಂತ ಅಂದ್ಬಿಟ್ಟು ತಮಿಳಲ್ಲಿ ಮಾಡಿದ್ದು. ಇದು ಅವರ ಹೆಗ್ಗಳಿಕೆ ಆಗಿನ ಕಾಲದಲ್ಲಿ. ಸೊ ಹೀಗಾಗಿ ಅವರ ಒಂದು ಸಾಧನೆ, ಆ ಮೆಟ್ಟಲು ಬುನಾದಿ ಏನಂತ ಹೇಳ್ತೀವಿ, ಅದೆಲ್ಲ ಮುಂದೆ ಬರುವ ಕನ್ನಡ ಚಿತ್ರಗಳಿಗೆ ಒಂದು ಮೆಟ್ಟಲಾಯಿತು ಅಂತ ನನ್ನ ಭಾವನೆ. ಮತ್ತು ರಾಜ್ಕುಮಾರ್ ಅವರು, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ಇವರೆಲ್ಲ ಬಂದ ಆ ಕನ್ನಡ ಚಿತ್ರರಂಗ, ನಮ್ಮ KS Ashwath ಅವರು, ಬಾಲಣ್ಣ, ನರಸಿಂಹರಾಜು, ಲಕ್ಷ್ಮೀದೇವಿಯವರು, ಬಿ ಜಯ, ಜಯಂತಿ, ಭಾರತಿ, ಆರತಿ, ಮತ್ತು ನಮ್ಮ ಬಿ ಸರೋಜಾದೇವಿಯವರು, ಹರಿಣಿಯವರು, ನಮ್ಮ ಜಯಮಾಲ, ಎಲ್ಲ ಪ್ರತಿಯೊಂದು ಕಲಾವಿದರು ಕೂಡ ಇದಕ್ಕೆಲ್ಲನೂ ಒಂದು ಶ್ರೀಮಂತಿಕೆಯನ್ನು ಹಾಕಿದರು ಅವರ ಅಭಿನಯದಿಂದ ಅಂತ ಒಂದು ನನ್ನ ಅನಿಸಿಕೆ. ಇನ್ನು ಹೇಳಬೇಕಾ?
ಓಕೆ, ಮತ್ತೆ ಬರ್ತೀನಿ ನಿಮಗೆ. ಧನ್ಯವಾದಗಳು ನಿಮ್ಮ ನೆನಪುಗಳನ್ನು.